Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೃಂದ ಮಾತಾಡಕ್ಕೆ ಅಂತ ಕಾವೇರಿನ ರೂಮಕ್ ಕರೆಸ್ತಾಳೆ. ಕಾವೇರಿ ಬಂದಿದ್ದೆ. ಈ ಕಾವೇರಿ, ಸಾರಿ ದುರ್ಗಿ ಅಲ್ವಾ ನೀನು, ಈ ಫೋಟೋ ನೋಡು ಅಂತ ಹೇಳಿ ವೃಂದ ಮತ್ತೆ ಅಗಸ್ತ್ಯ ಜೊತೆಲಿರೋ ಫೋಟೋನ ಕಾವೇರಿಗೆ ತೋರಿಸ್ತಾಳೆ. ಈ ಕಪಲ್ ಎಷ್ಟು ಕ್ಯೂಟ್ ಆಗಿದಾರಲ್ವಾ ಕಾವೇರಿ ಅಂತ ವೃಂದ ಹೇಳ್ತಾಳೆ. ಎತ್ತು ಬಿಡು ನನ್ನ, ಈ ಕರ್ಮವನ್ ನೋಡ್ಬೇಕಾ? ಅಲ್ಲ, ನಿಂಗೆ ಬುದ್ಕಿತಿ ಸರಿ ಆಯ್ತಾ ಹೆಂಗೆ ಅಂತ? ಇನ್ನೊಬ್ಳು ಗಂಡನ್ ಮೇಲೆ ಆಸೆ ಪಡ್ತಾ ಇದೆಯಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಮೂರನ್ನು ಮೂರು ಈರುಳ್ಳಿಗೆ ಮಾರ್ಬಿಟ್ಟಿದ್ಯಾ ಹೆಂಗೆ ಅಂತ ಕಾವೇರಿ ಹೇಳ್ತಾಳೆ. ಏ ಏನೇ ಮಾತಾಡ್ತಾ ಇದೀಯಾ, ನಿನ್ಗೆ ನನ್ನ ಅಗಸ್ತ್ಯನ್ ಬಗ್ಗೆ ಏನ್ ಗೊತ್ತು ಅಂತ ಮಾತಾಡ್ತಾ ಇದೀಯಾ? ಫಸ್ಟ್ ಆಫ್ ಆಲ್ ಅವನು ಕಾವೇರಿನ ಪ್ರೀತಿಸಿ ಮದ್ವೆ ಆಗಿದ್ದಲ್ಲ, ಅದು ಬಲವಂತದಿಂದ ಆಗಿರೋ ಮದ್ವೆ ಅಂತ ವೃಂದ ಹೇಳ್ತಾಳೆ. ಏಯ್, ಬಲವಂತದ ಮದ್ವೆನ ಪ್ರೀತಿ ಮದ್ವೆನೋ, ಅದನ್ನೆಲ್ಲ ಕಟ್ಕೊಂಡ್ ನನ್ಗೇನಾಗ್ಬೇಕು ನೋಡು, ಅವ್ರಿಬ್ರು ಗಂಡ ಹೆಂಡ್ತಿ, ಅವ್ರ ಮಧ್ಯದಲ್ಲಿ ಕಬಾಬ್ ಮೇ ಅಡ್ಡಿ ಹಂಗೆ ನೀನ್ ಯಾಕೆ ಅಂತ ಕಾವೇರಿ ಹೇಳ್ತಾಳೆ. Look Kaveri, I mean Durgi, ಅಗಸ್ತ್ಯನ್ ಮನ್ಸಲ್ಲಿ ಕಾವೇರಿಗೆ ಅವತ್ತು ಜಾಗ ಇರ್ಲಿಲ್ಲ, ಇವತ್ತು ಕೂಡ ಜಾಗ ಇಲ್ಲ. ಅವನ್ ಮನ್ಸ್ನಲ್ಲಿ ಜಾಗ ಇರೋದು ವೃಂದನಿಗ್ ಮಾತ್ರ. ಅಂಡ್ ಮೋರ್ ಓವರ್ ಇಷ್ಟ ಇದ್ದು ಮದ್ವೆ ಆದ್ರೆ ಮಾತ್ರ ಅದು ಮದ್ವೆ, ಇಲ್ಲ ಅಂದ್ರೆ ಅದನ್ನ ಪಾಪ ಅಂತ ಹೇಳ್ತಾರೆ ಅಂತ ವೃಂದ ಹೇಳ್ತಾಳೆ. ಕಾವೇರಿಗೆ ತುಂಬಾನೇ ಬೇಜಾರಾಗಿ, ನಿಂಗೆ ಹೆಂಗ್ ಗೊತ್ತಿದೆಲ್ಲ ಅವರು ಕಾವೇರಿನ ಪ್ರೀತಿ ಮಾಡ್ತಿಲ್ಲ ಅಂತ ಅಂತ ಕಾವೇರಿ ಕೇಳ್ತಾಳೆ. ದುರ್ಗಿ, ಅದೆಲ್ಲ ನನಗ್ ಗೊತ್ತಿದೆ, ಈ ಜಗತ್ನಲ್ಲೇ ನನ್ಗೆ ಅಗಸ್ತ್ಯ ಒಬ್ಬ ಸಿಕ್ಕಿದ್ರೆ ಸಾಕು, ಇನ್ನೇನು ಬೇಡ ನನ್ಗೆ, ನಾನಂತೂ ಲಕ್ಕಿಯೆಸ್ಟ್ ಪರ್ಸನ್ ಗೊತ್ತಾ ಅಂತ ವೃಂದ ಹೇಳಿ ಇನ್ ಸ್ವಲ್ಪ ಫೋಟೋಸ್ ಎಲ್ಲ ಕಾವೇರಿಗೆ ತೋರಿಸ್ತಾಳೆ.
ನೋಡ್ತೀಯಾ, ನಾನು ಮತ್ತೆ ನನ್ನ ಅಗಸ್ತ್ಯ ಹೇಗೆಲ್ಲ ಫೋಟೋ ತೆಗೆಸ್ಕೊಂಡಿದೀವಿ ಅಂತ. ಇನ್ ಕೇಸ್ ಕಾವೇರಿ ಮೇಲೆ ಅವನ್ಗೆ ಪ್ರೀತಿ ಇದ್ದಿದ್ರೆ ಅವ್ನು ಈಗೆಲ್ಲ ನನ್ ಜೊತೆ ಫೋಟೋ ತೆಗಿಸ್ಕೊಂತಾ ಇದ್ನಾ, ಇಲ್ಲ ಅಲ್ವಾ ಅಂತ ವೃಂದ ಕೇಳ್ತಾಳೆ. ಅವೆಲ್ಲ ಹಳೆ ಫೋಟೋಸ್ ತಾನೆ, ಇವಾಗ ಅವನ್ಗೆ ಕಾವೇರಿ ಮೇಲೆ ಪ್ರೀತಿ ಬಂದಿರ್ಬೋದಲ್ವಾ ಅಂತ ಕಾವೇರಿ ಹೇಳ್ತಾಳೆ. ಪ್ರೀತಿನೂ ಇಲ್ಲ ಮಣ್ಣು ಇಲ್ಲ, ನನ್ನ ಮತ್ತೆ ಅಗಸ್ತ್ಯನ್ ಮದ್ವೆ ಹಾಗೆ ಆಗುತ್ತೆ. ಅದೇನೋ ಹೇಳ್ತಾರಲ್ಲ ಸ್ವರ್ಗದಲ್ಲಿ ಮದ್ವೆ ನಿಶ್ಚಯ ಆಗಿರುತ್ತೆ ಅಂತ, ನಂದು ಅಗಸ್ತ್ಯಂದು ಹಾಗೇನೆ, ಸೇಮ್ ಟು ಸೇಮ್. ಏ ದುರ್ಗಿ, ನನ್ನ ಮತ್ತೆ ಅಗಸ್ತ್ಯನ್ ಮದ್ವೆ ಆದ್ರೆ ನಿಂಗೇನು ಪ್ರಾಬ್ಲಮ್ ಇಲ್ಲ ತಾನೆ ಅಂತ ವೃಂದ ಕೇಳ್ತಾಳೆ. ನಂಗೆ ಯಾಕಮ್ಮಿ ಪ್ರಾಬ್ಲಮ್, ನೋಡು ನೀನುಂಟು, ದೂತ್ ಬೇಡ ಉಂಟು, ಕಳ್ದೋಗಿರೋ ಕಾವೇರಿ ಉಂಟು, ನನಗೂ ಇದಕ್ಕೂ ಯಾಕೆ ತಳ್ಕಾಗ್ತಾ ಇದೀಯ ನೀನು ಅಂತ ಕಾವೇರಿ ಕೇಳ್ತಾಳೆ. ಸುಮ್ನೆ ಹಂಗೆ ಕೇಳ್ದೆ ಅಷ್ಟೇ, ಕಾವೇರಿ ಕಾಣೆ ಆಗಿದ್ದೆ ಒಳ್ಳೇದಾಯ್ತು, ಅಟ್ಲೀಸ್ಟ್ ಈಗ ನನ್ನ ಅಗಸ್ತ್ಯನ್ ಮದ್ವೆನಾದ್ರೂ ಆಗುತ್ತೆ. ಅವಳು ಈ ಮನೇಲಿದ್ದಾಗ
ಹೇಗೆಲ್ಲ ಆಟ ಆಡ್ತಾ ಇದ್ಲು ಗೊತ್ತಾ ಅಂತ ವೃಂದ ಹೇಳ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡ್ ಕಾವೇರಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಅಲ್ಲಿಂದ ಡೈರೆಕ್ಟ್ ಆಗಿ ಅಗಸ್ತ್ಯ ರೂಮಿಗೆ ಬಂದಿದ್ದೆ. ಅಗಸ್ತ್ಯ ಸ್ನಾನ ಮಾಡ್ಕೊಂಡು ಈಚೆ ಬರ್ತಾನೆ. ಕಾವೇರಿ ಅದನ್ನ ನೋಡಿ, ಯೋ ಸ್ನಾನ ಆದ್ಮೇಲೆ ಬಟ್ಟೆ ಹಾಕೊಳ್ಳೋದ್ ಬಿಟ್ಟು ಇದೇನ್ ಫ್ಯಾಷನ್ ಶೋ ನಡೆಸ್ತಾ ಇದೀಯಾ ಅಂತ ಕಾವೇರಿ ಹೇಳ್ತಾಳೆ. ಅದೇ ಗಾಬ್ರಿನಲ್ಲಿ ಅಗಸ್ತ್ಯಂದು ಟವಲ್ ಬಿಚ್ ಬಿದ್ದೋಗುತ್ತೆ. ಅಗಸ್ತ್ಯ ಟವಲ್ ಎತ್ಕೊಂಡು ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತಾ ಇದೀನ, ನನಗ್ ಬುದ್ಧಿ ಇಲ್ಲ ಅಂತ ಹೇಳಿ ಕನ್ನಡ ಮುಂದೆ ನಿಂತ್ಕೊಂಡು ತಲೆ ಬಾಚ್ಕೊಳಕ್ ಸ್ಟೋರು ಮಾಡ್ತಾನೆ. ಏನಯ್ಯ ಅದು ಒಳೊಳಗಡೆನೆ ಮಾತಾಡ್ತಾ ಇದೀಯಾ, ಏನದು ಗೊಣಗ್ತಾ ಇರೋದ್ ನೀನು ಅಂತ ಕಾವೇರಿ ಮಾತಾಡ್ಕೊಂಡು ಅಗಸ್ತ್ಯನ ಹತ್ರ ಬಂದ್ ನೋಡ್ತಾಳೆ. ಭುಜದ ಹತ್ರ ಒಂದು ಮಾರ್ಕ್ ಇರುತ್ತೆ. ಅದನ್ನ ಕಾವೇರಿ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ. ನನ್ನ ಅಗಸ್ತ್ಯ ಸರ್ ಬೆನ್ನಲ್ಲಿ ಈ ತರದ್ ಯಾವ ಕಲೆನೂ ಇರ್ಲಿಲ್ಲ ಅಂದ್ರೆ ಇವ್ರು ಖಂಡಿತ ನನ್ನ ಅಗಸ್ತ್ಯ ಸರ್ ಅಲ್ಲ, ಹಾಗಾದ್ರೆ ನನ್ನ ಅಗಸ್ತ್ಯ ಸರ್ ಎಲ್ಲಿ? ಅವ್ರನ್ನ ಹುಡುಕ್ಬೇಕಂತ ಕಾವೇರಿ ಡಿಸೈಡ್ ಮಾಡ್ತಾಳೆ. ಈ ಕಡೆ ಅಗಸ್ತ್ಯನ ಕಿಡ್ನಾಪ್ ಮಾಡ್ಸಿರ್ತಾರೆ ವೃಂದ ಕಡೆಯವರು. ಕಾವೇರಿ ಇದನ್ನ ಹೆಂಗ್ ಕಂಡಿಡಿತಾಳೆ, ಅಗಸ್ತ್ಯನ ಬಂದು ಕಾಪಾಡ್ತಾಳ, ಮನೇಲಿರೋದು ಅಗಸ್ತ್ಯ ಅಲ್ಲ ಅನ್ನೋದ್ನ ಮನೆಯವ್ರ ಮುಂದೆ ಎಲ್ಲ ಬಯಲ್ ಮಾಡ್ತಾಳ ಅನ್ನೋದ್ನೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.